ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Monisha's kitchen. ಇವತ್ತಿನ ರೆಸಿಪಿ halasina ಹಣ್ಣಿನ ಬೀಜದಿಂದ ಮಾಡಿರುವಂತಹ ಸ್ನ್ಯಾಕ್ಸ್. ಇದು ಚಿಪ್ಸ್ ಥರನೇ ಅಂತಲೇ ಹೇಳ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ನಾನಿಲ್ಲಿ ಹಲಸಿನ ಹಣ್ಣಿನ ಸಿಪ್ ಬೀಜದ ಸಿಪ್ಪೆನ ತೆಗೆದಿಟ್ಕೊತಾ ಇದ್ದೀನಿ. ನೋಡಿ, ಈ ಥರ ಎರಡು ದಿವಸ ಒಣಗಿಸಿದ್ದೆ ಇದನ್ನು ಬೀಜನ ಬಿಸಿಲಲ್ಲಿ. ಅಂದರೆ ಸ್ವಲ್ಪ ಫುಲ್ ಗಟ್ಟಿನಿಲ್ಲ, ಮೆತ್ ಸ್ವಲ್ಪ ಸಾಫ್ಟು ಇಲ್ಲ, ಮೀಡಿಯಮ್ ಆಗಿದೆ ಇದು. ತುಂಬ ಗಟ್ಟಿ ಇದ್ದರೆ ಕಟ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ನೋಡಿ, ಈ ಥರ ಪೀಸ್ ಅಂದರೆ ಉದ್ದುದ್ದ ಥರ ಸ್ಲೈಸಾಗಿ ಕಟ್ ಮಾಡ್ಕೊಳ್ಬೇಕು. ಅಂದರೆ ದಪ್ಪ ಇದ್ದರೆ ಬೇಗ ರೋಸ್ಟ್ ಆಗೋದಿಲ್ಲ, ಅದಕ್ಕೋಸ್ಕರ ತೆಳ್ಳವಾಗಿ ಸ್ಲೈಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಸ್ಲೈಸ್ ಮಾಡ್ಕೊತಾ ಇದ್ದೀನಿ ಬೀಜ, ಹಲಸಿನ ಹಣ್ಣಿನ ಬೀಜನ. ಅಂದರೆ ಇದು ಸ್ವಲ್ಪ ಹಸಿ ಇದೆ, ಫುಲ್ ಡ್ರೈ ಆಗಿಲ್ಲ ಬೀಜ. ತುಂಬ ಹಸಿ ಇದ್ದರೆ ಅದರಲ್ಲಿ ಹಾಲು ಥರ ಬರುತ್ತೆ, ಅದಕ್ಕೋಸ್ಕರ ಎರಡು ದಿವಸ ಬಿಸಿಲಲ್ಲಿ ಒಣಗಿಸಿದ್ದೀನಿ. ನೋಡಿ, ಈ ಥರ ಅಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಆವಾಗೆಲ್ಲ ಹಲಸಿನ ಹಣ್ಣಿನ ಬೀಜ ಸುಟ್ಟಿ ಕೆಂಡದಲ್ಲಿ ಸುಟ್ಟಿ ತಿಂತಾಯಿದ್ರು. ಇವಾಗೆಲ್ಲ ಆ ಥರ ಮಾಡೋದಕ್ಕಾಗೋದಿಲ್ಲ ಅಂತ ಅದಕ್ಕೋಸ್ಕರ ನಾನು ಹಾಗೆ ಗ್ಯಾಸ್ ಮೇಲೆ ಈ ಥರ ಚಿಪ್ಸ್ ಥರ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಪ್ಯಾನಿಗೆ ಹಲಸಿನ ಹಣ್ಣಿನ ಬೀಜನ ಹಾಕಿ ಲೋ ಫ್ಲೇಮಲ್ಲೇ ಐದು ನಿಮಿಷ ಇದನ್ನು ಇದು ಮಾಡಬೇಕು, ರೋಸ್ಟ್ ಮಾಡಬೇಕು. ಅದೆಲ್ಲ ಹಸಿ ಇರೋದೆಲ್ಲ ಹೋಗಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು, ಬೀಜದ ಅದು ಎಲ್ಲ ಗಟ್ಟಿಯಾಗಬೇಕು, ಹಸಿ ವಾಸನೆ ಎಲ್ಲ ಹೋಗಿ. ನೋಡಿ, ಈ ಥರನೇ ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದು ನಿಮಿಷ ಇದನ್ನು ರೋಸ್ಟ್ ಮಾಡಬೇಕು. ರೋಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ ಅದು ಗಟ್ಟಿಯಾಗಿರೋ ಸೌಂಡ್ ಬರುತ್ತೆ, ಒಂಥರ ಕರಿ ಇದಾಗುತ್ತೆ. ನೋಡಿ, ಈ ಥರ ರೋಸ್ಟ್ ಆಗಿದೆ. ಒಂದು ಸ್ಪೂನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ ಅಷ್ಟೇ ನಾನು. ಆಯಿಲ್ ಏನು ಜಾಸ್ತಿ ಹಾಕಬೇಕಾಗಿಲ್ಲ, ಒಂದು ಸ್ಪೂನ್ ಅಷ್ಟೇ. ನೋಡಿ, ಒಂದು ಸ್ವಲ್ಪ ಉಪ್ಪು, ಅಂದರೆ ನೀವು ಟೇಸ್ಟ್ ನೋಡ್ಕೊಂಡು ಉಪ್ಪು ಹಾಕಿ. ನಾನಿಲ್ಲಿ ಎರಡು ಸ್ಪೂನಷ್ಟು ಹಾಕಿದ್ದೀನಿ. ಒಂದು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕಿದ್ದೀನಿ. ಉಪ್ಪು ಮತ್ತು ರೆಡ್ ಚಿಲ್ಲಿ ಪೌಡರ್ ಹಾಕಿ ಒಂದು ಅರ್ಧ ನಿಮಿಷ ಅಷ್ಟು ರೋಸ್ಟ್ ಮಾಡಬೇಕು. ಅದಕ್ಕೆ ಉಪ್ಪು ಖಾರ ಎಲ್ಲ ಅದಕ್ಕೆ ಹತ್ಕೋಬೇಕಲ್ಲ, ಅದಕ್ಕೋಸ್ಕರ ನೋಡಿ ಒಂದು ಒಂದು ಅರ್ಧ ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬಿಡ್ತಾಯಿದ್ದೀನಿ. ನೋಡಿ, ಈ ಥರ ರೆಡಿ ಆಯಿತು ಇದು. ಇದು ಈವ್ನಿಂಗ್ ಸ್ನ್ಯಾಕ್ಸಿಗೂ ತುಂಬ ಚೆನ್ನಾಗತ್ತೆ. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ subscribe ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thanks.